ಕಸ ನಿರ್ವಹಣಾ ಕರವನ್ನು ಇಳಿಕೆ ಮಾಡುವಂತೆ ಆಗ್ರಹಿಸಿ ದಾಂಡೇಲಿ ಬಿಜೆಪಿ ತಾಲೂಕಾ ಘಟಕದವರು ನಗರಸಭೆ ಪೌರಾಯುಕ್ತ ವಿವೇಕ್ ಬನ್ನೆ ಅವರಿಗೆ ಮನವಿ ಸಲ್ಲಿಸಿ ಪ್ರತಿಭಟಿಸಿದರು.
ಮನವಿಯಲ್ಲಿ ನಗರದಲ್ಲಿ ಬಡವರೇ ಹೆಚ್ಚಿರುವುದರಿಂದ ಘನತ್ಯಾಜ್ಯ ನಿರ್ವಹಣಾ ಕರವನ್ನ ಏರಿಕೆ ಮಾಡುವುದು ಸರಿಯಾದ ನಡೆಯಲ್ಲ. ಆದ್ದರಿಂದ ಈ ಕೂಡಲೇ ಘನತ್ಯಾಜ್ಯ ನಿರ್ವಹಣಾ ಕರವನ್ನ ಈ ಹಿಂದೆ ಇದ್ದ ರೀತಿಯಲ್ಲಿ ದರವನ್ನು ಆಕರಣೆ ಮಾಡಬೇಕೆಂದು ಆಗ್ರಹಿಸಲಾಗಿದೆ.
ಮಾಡ್ಬೇಕಂತೇಳಿ ನಾವು ನಿಮಗೆ ಮನವಿ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಈಗಾಗಲೇ ಎರಡು ವರ್ಷದಿಂದ ನಮ್ಮ ಬಡ ಜನರ ಮೇಲೆ ಏನು ಗಾಯ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಸರ್ಕಾರವರು, ಅದರಿಂದ ಮತ್ತು ಇದು ಅವ್ರ ಮೇಲೆ ಹೆಚ್ಚಿನ ಗಾಯವನ್ನು ಮಾಡ್ತಾ ಇದೆ. ಆ ಕಾರಣದಿಂದ ತಾವೆಲ್ಲರೂ ಇದನ್ನು ಪರಿಗಣಿಸಿ ಈ ಟ್ಯಾಕ್ಸ್ ಪಾವತಿಯನ್ನು, ಟ್ಯಾಕ್ಸನ್ನು, ಘನತ್ಯಾಜ್ಯದ ಟ್ಯಾಕ್ಸ್ ಏನಿದೆ ಅದು ಕಡಿಮೆ ಮಾಡ್ಬೇಕಂತೇಳಿ ತಮಗೆ ಒಂದು ಮನವಿ ಮಾಡ್ತಾ ಇದ್ದೇವೆ ಭಾರತೀಯ ಜನತಾ ಪಾರ್ಟಿ ಪಕ್ಷದ ವತಿಯಿಂದ.
ಸರ್, ಇದೊಂದು ಈಗ ಫೈವ್ ಪರ್ಸೆಂಟು ಕಡಿಮೆ ಅಂದ್ರೆ ಈಗೇನು ನೀವು ಏಪ್ರಿಲ್ ತಿಂಗಳಲ್ಲಿ ತಂದಿದ್ರೆ, ಬಟ್ ಆ ಘನತ್ಯಾಜ್ಯ ಒಳಗೆ ನೀವು ಫೈವ್ ಪರ್ಸೆಂಟ್ ಏನು ಕಡಿಮೆ ಮಾಡ್ತಾ ಇಲ್ಲ.
ಅದರಲ್ಲಿ ಫೈವ್ ಪರ್ಸೆಂಟ್ ಮೂಲ ಆಸ್ತಿ ತೆರಿಗೆಯಲ್ಲಿ ಮಾತ್ರ.
ಹಾ, ಈಗ ಹೇಳಿದ್ದು ಅದ ಅದ ಈಗ ಕಳೆದ ವರ್ಷ, ಕಳೆದ ನಮ್ದು ಒಂದೂರ ಇಪ್ಪತ್ತಿತ್ತು, ಈ ಸಲ ಮುನ್ನೂರ ಅರವತ್ತು.
ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕಾ ಅಧ್ಯಕ್ಷ ಬುಧವಂತಗೌಡ ಪಾಟೀಲ್, ಪಕ್ಷದ ಮಾಜಿ ಅಧ್ಯಕ್ಷರಾದ ರೋಷನ್ ನೇತ್ರಾವಳಿ, ಸುಧಾಕರ ರೆಡ್ಡಿ, ಚಂದ್ರಕಾಂತ ಕ್ಷೀರಸಾಗರ, ಪಕ್ಷದ ಪ್ರಮುಖರಾದ ರವಿ ಗಾಂವ್ಕರ್, ಸಾವಿತ್ರಿ ಬಡಿಗೇರ, ಜಯಶ್ರೀ ನೇಮತಿ, ಗೀತಾ ಶಿಕಾರಿಪುರ, ಹನುಮಂತ ಕಾರ್ಗಿ, ಸಂತೋಷ್ ಬುಲಬುಲೆ, ವಿಷ್ಣು ವಾಜ್ಞೆ, ವಿಜಯ್ ಕೋಲೇಕರ್, ಪ್ರಶಾಂತ್ ಬಸೂರ್ತೇಕರ್, ಚನ್ನಬಸಪ್ಪ ಮುರುಗೋಡ, ಅಪ್ಪ ಸಾಹೇಬ್ ಕಾಂಬ್ಳೆ, ಎಸ್ಎನ್ ಪಾಟೀಲ್, ಲಕ್ಷ್ಮಣ ಜಾಧವ್, ಪುನೀತ್ ನಾಯಕ್, ರಮೇಶ್ ನವಗ್ರಾಮ, ಮಂಜು ಶೆಟ್ಟಿ ಹಾಗೂ ಕಾರ್ಯಕರ್ತರು ಇದ್ದರು. Canara plus news, Dandeli.